ಸ್ಕೂಟಿಯಲ್ಲಿ ಇಟ್ಟಿದ್ದ 1 ಲಕ್ಷ ಹಣ ಕಳ್ಳರು ದೋಚಿರುವ ಘಟನೆ ಚಳ್ಳಕೆರೆ ನಗರದಲ್ಲಿ ನಡೆದ ಘಟನೆಯಾಗಿದೆ. ಬೈಕ್ ಡಿಕ್ಕಿಯಲ್ಲಿದ್ದ 1 ಲಕ್ಷದ ಹಣವನ್ನು ದೋಚಿರುವ ಘಟನೆ ನಗರದ ನಗರಸಭೆ ಮುಂಭಾಗದಲ್ಲಿ ಸೋಮವಾರ ನಡೆದಿದೆ. ನಗರದ ಲಕ್ಷ್ಮೀ ನರ್ಸಿಂಗ್ ಹೋಂನಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಮಂಜುನಾಥ್ ಹಣ ಕಳೆದುಕೊಂಡ ನತದೃಷ್ಟ. ನಗರದ ಕೆನರಾ ಬ್ಯಾಂಕ್ನಿಂದ 1 ಲಕ್ಷ ಹಣವನ್ನು ಬಿಡಿಸಿಕೊಂಡು ತನ್ನ ಬೈಕ್ನ ಡಿಕ್ಕಿಯಲ್ಲಿ ಇಟ್ಟುಕೊಂಡಿದ್ದಾನೆ. ಕೆಲಸದ ನಿಮಿತ್ತ ನಗರಸಭೆಗೆ ತೆರಳಿದ್ದಾನೆ. ನಂತರ ನಗರಸಭೆ ಮುಂಭಾಗ ಬೈಕ್ ನಿಲುಗಡೆ ಮಾಡಿದ್ದಾನೆ. ಒಳಗಡೆ ಹೋಗಿ ಬರುವಷ್ಟರಲ್ಲಿ ಬೈಕ್ನಲ್ಲಿದ್ದ ಹಣವನ್ನ ದೋಚಿರುವುದು ಬೆಳಕಿಗೆ ಬಂದಿದೆ. ಬೈಕ್ನಲ್ಲಿದ್ದ 1 ಲಕ್ಷ ಹಣವನ್ನು ದೋಚಿರುವ ಬಗ್ಗೆ ನಗರಸಭೆಯಲ್ಲಿರುವ ಸಿಸಿಟಿವಿಯನ್ನು ಪರಿಶೀಲನೆ ಮಾಡಿದಾಗ ಕಳ್ಳತನ ದೃಶ್ಯಗಳು ಸೆರೆಯಾಗದಿರುವುದರಿಂದ ಹಣದ ಮಾಲೀಕ ಆತಂಕಗೊಂಡು ಪೊಲೀಸರಿಗೆ ದೂರು ನೀಡಿದ್ದಾನೆ.
ಚಳ್ಳಕೆರೆ ನಗರಸಭೆ ಹತ್ರ ಹುಡುಗ, ನಾವು ಆಫೀಸ್ ಹತ್ರ ಇದ್ವಿ. ನಮ್ಮ ಬ್ಯಾಗ್ ಗಾಡಿಯಲ್ಲಿ ಲಕ್ಷ ರೂಪಾಯಿ ದುಡ್ಡು ಇಟ್ಟಿದ್ದೆ, ಡಿಯೋ ಗಾಡಿಯಲ್ಲಿ ಕಾಣ್ತಾ ಇಲ್ಲ ಅಂತ ಬಂದು ತುಂಬ ಗಾಬರಿ ಆದ. ನಾವು ಬಂದು ಹೊರಗೆ ನೋಡಿದಾಗ ಗಾಡಿ ಇತ್ತಾಗಲಿ ಓಪನ್ ಮಾಡಿಸಿದ್ರು ದುಡ್ಡು ಕಾಣಲಿಲ್ಲ. ಪಾಪ ಹುಡುಗ.
ಸರ್, ಆ ಹುಡುಗನ ಹೆಸರು ಏನಾದ್ರು ಮಾಹಿತಿ ಇದೆಯಾ?
ಇಲ್ಲಿ ಲಕ್ಷ್ಮೀ ನರಸಿಂಹ ಕೆಲಸ ಮಾಡ್ತೀನಿ ನಾನು. ಹಾಸ್ಪಿಟ್ಲ್ ದುಡ್ಡದು ಕೆನರಾ ಬ್ಯಾಂಕಿಗೆ ಕಟ್ಲಿಕ್ಕೆ ಹೋಗಿದ್ದೆ. ತುಂಬ ರಶ್ ಇತ್ತು ಬ್ಯಾಂಕ್ ಅಂತ ಇಲ್ಲಿ ಯಾರನ್ನ ಮಾತಾಡ್ಸ್ಲಿಕ್ಕೋಸ್ಕರ ಏನೋ ಬಂದಿದ್ದೀನಿ, ಏನೋ ಕೆಲಸ ಇತ್ತು ನಗರಸಭೆಗೆ ಅಂತಂದ. ಜಸ್ಟ್ 5 ನಿಮಿಷ ಹಿಂಗೆ ಮಾತಾಡ್ಸ್ಕೊಂಡ್ ಬರೋವಾಗ ದುಡ್ಡಿಲ್ಲ, ಕಾಣ್ತಾ ಇಲ್ಲ ಅಂತ ಹೇಳಿದ್ರು. ನಾವು ಬಂದು ನೋಡಿದಾಗ ಮತ್ತೆ ಒಂದ್ಸರಿ ಬಾಗಿಲು ಗಾಡಿ ಡಿಕ್ಕಿ ಓಪನ್ ಮಾಡ್ಸಿದ್ರು, ದುಡ್ಡು ಕಾಣಲಿಲ್ಲ. ಪಾಪ ಹುಡುಗ ಏನೋ ಕೆಲಸ ಮನೆ ಪಾಪ 8,000 10,000 ಆಗಿದ್ದು ಕೆಲಸ ಮಾಡ್ತಿರ್ತಾನೆ ಪಾಪ. ಇದರಿಂದ ಅವ್ರ ಕೆಲಸವೇ ಕಳ್ಕೊಳ್ಳೋಂಥ ಪರಿಸ್ಥಿತಿ. ಜಾಗೃತಿ ಅವನದು ಅಜಾಗೃತಿ ಇದೆ ಇದರಲ್ಲಿ, ತಪ್ಪಂತಲ್ಲ. ಅವನ ಅಜಾಗೃತಿನೇ ಹಿಂಗಾಗಿರೋದು. ಬಟ್ ಅವ್ನು ದುಡ್ಡು ಕಟ್ಟಕ್ಕೆ ಹೋದಾಗ ಬ್ಯಾಂಕಲ್ಲೂ ದುಡ್ಡು ಹಿಂಗೆ ಇಟ್ಕೊಂಡು ಹೋಗಿದ್ದೆ ಅಂತ ಹೇಳ್ತಾನೆ ಅವನು.
ಹಾಂ,
ಅದು ಕವರ್ಲೆಲ್ಲ ಆಗಿದ್ರೆ ಜಸ್ಟ್ ಜನ ಕಾಣ್ತಾ ಇರಲಿಲ್ಲ.
ಹೌದು.
ಅದು CC ಕ್ಯಾಮ್ರಾದಲ್ಲಿ ಹುಡುಕಿದ್ರೆ ಸಿಗ್ಬೋದೇನೋ ಕಳ್ಳ, ನೋಡ್ಬೇಕು.
CC ಕ್ಯಾಮ್ರಲ್ಲಿ ಆಗಿ ವಿಡಿಯೋ ಆಗಿಲ್ಲ ಅಂತ ಹೇಳ್ತಾರೆ.
ಈ ಥರ ಹಿಂಗೆ CC camera ಇಲ್ಲ ಅಂದರೆ ಈಗ ಶಕ್ತಿ ಕೇಂದ್ರ, ನಗರದ ಶಕ್ತಿ ಕೇಂದ್ರ ಇದು. 75,000 ಜನಸಂಖ್ಯೆ ಇರ್ತಕ್ಕಂಥ ಊರಿಗೆ ಸಂಪನ್ಮೂಲ ಕೊಡ್ತಕ್ಕಂಥ ಇಂಥ ಕೇಂದ್ರ.
ಕಚೇರಿ ನಗರದಲ್ಲಿದೆ. ಇಲ್ಲೇ CC camera ಇಲ್ಲ ಅಂದ್ರೆ 1 ವರ್ಷ 2 ತಿಂಗಳಾಯ್ತು. ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳಾಗಿ ಪುರಸಭೆಗಳಿಗೆ ಅಸಿಸ್ಟೆಂಟ್ ಕಮಿಷನರ್ಗಳನ್ನ, ಪಟ್ಟಣ ಪಂಚಾಯತಿಗಳಿಗೆ ತಹಶೀಲ್ದಾರ್ಗಳನ್ನ, ಈ ವ್ಯವಸ್ಥೆನೇ ತಪ್ಪಿದು. ಯಾಕಂದ್ರೆ ಆಡಳಿತದಲ್ಲಿ ಸದಸ್ಯರ ಹಕ್ಕು ಇನ್ನೂ ಕೂಡ ಚಾಲ್ತಿಯಲ್ಲಿದೆ. ಜನ ಅವ್ರನ್ನ ಕೆಲಸ ಮಾಡಲಿ ಅಂತ ಗೆಲ್ಲಿಸಿ ಕಳಿಸಿದ್ದಾರೆ. ಇವತ್ತು ಕೂಡ ಅವ್ರ ಗೌರವಧನ ಅಕೌಂಟಲ್ಲಿ ಹಾಕ್ತಾ ಇದ್ದಾರೆ, ಅವ್ರು ಗೌರವಧನ ತಗೋತಿದ್ದಾರೆ. ಯಾಕೆ ಅವ್ರನ್ನ ಸಭೆ ಕರೆದು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಮಾಡಿ ಏನು ಮೂಲಭೂತ ಸೌಕರ್ಯಗಳು ಬೇಕು, ಏನು ಸಮಸ್ಯೆ ಇದೆ ವಾರ್ಡಲ್ಲಿ ಕೇಳೋ ಅಂತ ಇಚ್ಛಾಶಕ್ತಿಗಳಿಲ್ವಾ? ಅವ್ರಿಗೆ ಕಾರ್ ಕೊಟ್ಟಿದೆ, ಐಷಾರಾಮಿ ಎಲ್ಲ ವ್ಯವಸ್ಥೆಗಳು ಕೂಡ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದೆ. ಜಿಲ್ಲಾಧಿಕಾರಿ ಒಬ್ರಿಗೆ ಹೇಳ್ತಿಲ್ಲ, AC ಹೇಳ್ತಾ ಇದ್ದು, ತಹಶೀಲ್ದಾರ್ ಸಾಹೇಬ್ರಿಗೆ ಹೇಳ್ತಾ ಇದ್ದಾರೆ. ಯಾಕೆ ಮುನ್ಸಿಪಾಲ್ಟಿಗಳಿಗೆ ಭೇಟಿ ಕೊಟ್ಟು ಸದಸ್ಯರು ಕೂರಿಸ್ಕೊಂಡು ತಾವು ಚರ್ಚೆಗಳು ಮಾಡ್ತಿಲ್ಲ? ಇದು ಮುಗಿದೋಗಿರ್ತಕ್ಕಂಥ ಅವಧಿ ಅಲ್ಲ. ಈ ಅವಧಿ ಬಂದ್ಬಿಟ್ಟು ಸದಸ್ಯರ ಆಡಳಿತ ವ್ಯವಸ್ಥೆ ಇದೆ. ಏನೋ ಮೀಸಲಾತಿ ಗೊಂದಲದಿಂದ ಇವತ್ತು ಗೊಂದಲ ಆಗಿರ್ಬೋದು, ಬಟ್ ಸದಸ್ಯರ ಕಾಲಾವಕಾಶ ಮೊಟಕಾಗ್ತಿದೆಯಲ್ಲ, ಹಕ್ಕಿ ಚ್ಯುತಿ ಆಗ್ತಿದೆಯಲ್ಲ. ಇವಾಗ 224 ಜನ ಶಾಸಕರು ಗೆದ್ದ ಮೇಲೆ 10 ದಿವಸ ಲೇಟ್ ಆಗಲಿಲ್ಲ ಮುಖ್ಯಮಂತ್ರಿಗಳು ಮಾಡೋದನ್ನ. ಆದ್ರೆ ನಗರ ಸ್ಥಳೀಯ ಸಂಸ್ಥೆ ಚುನಾಯಿತ ಪ್ರತಿನಿಧಿಗಳಿಗೆ ಯಾಕೆ ಈ ತರ ಧೋರಣೆಯನ್ನು ಸರ್ಕಾರ ಮಾಡ್ತಿದೆ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಇದು ಅಕ್ಷಮ್ಯ, ಇದೆಲ್ಲ ಈ ತರ ಆಗ್ಬಾರ್ದು. ಆ ನಗರ ಆಡಳಿತ ಪ್ರದೇಶಗಳು ಈ ತರ ಲೋಪ ಆಗ್ಬಾರ್ದು. ಇದನ್ನ ಪೌರಾಡಳಿತ ನಿರ್ದೇಶನಾಲಯ ಮತ್ತು ನಗರಾಭಿವೃದ್ಧಿ ಇಲಾಖೆ ಎರಡೂ ಕೂಡ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಡಳಿತಾಧಿಕಾರಿನ ಪದ ತೆಗೆದು ಅಧ್ಯಕ್ಷಾಧಿಕಾರಿ ಅಂತಕ್ಕಂಥ ಮಾತನ್ನ ನೇಮಿಸಿ ಪದನ ಉಲ್ಲೇಖ ಮಾಡಿ ಜಿಲ್ಲಾಧಿಕಾರಿ ನೇಮಿಸಬೇಕು.
ಮತ್ತಷ್ಟು ಸುದ್ದಿಗಳಿಗಾಗಿ ಸಿಟಿ ಚಾನೆಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.